ಶರಣ್ರಿಪ್ಪ ಎಲ್ಲಾ ದೊಡ್ಡ ಮಂದಿಗೆ.
ಇವತ್ ಏನ್ ಹೇಳ್ಬೇಕಪ್ಪ ಅಂತ ಬಂದಿದೆ ಅಂದ್ರ, ನಮ್ಮ ಊರಾಗ ಬಾಳ ದಿವಸದ ಕನಸ ಒಂದ್ ನನ್ಸಾಗ್ಯದ. ಏನಪ್ಪಾ ಅಂತಂದ್ರ, ಬಸವೇಶ್ವರ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಬೇಕಂತ ಬಾಳ ದಿವಸದಿಂದ ಆಸೆ ಇಟ್ಕೊಂಡಿದೀವಿ. ಅದೇ ಈ ದಿವಸ ನೆರವೇರ್ಯದ. ಬರ್ರಿ ಮತ್ ನೋಡಿ ಬರಮು.
ಬೈ, ಈಗಾಗ್ಲೇ ನೋಡ್ಕೊಂಡ್ ಬಂದಿರಿ. ಈ ಪ್ರತಿಷ್ಠಾಪನಕ್ಕ ಮೇನ್ ಸೂತ್ರಧಾರಿ ಯಾರಪ್ಪ ಅಂತಂದ್ರ ಮಹೇಂದ್ರ ಕುಮಾರ್ ನಾಯಕ್ ಸರ್. ಇವರಿಗಾದ್ರೂ ತುಂಬಾ ಧನ್ಯವಾದಗಳು. ಮುಂದಿನ ವಿಡಿಯೋದಾಗ ಸಿಗೋಣ ಫ್ರೆಂಡ್ಸ್, ಬಾಯ್.
ನಮಸ್ಕಾರ.